ಟ್ಯಾಕ್ಸ್ ಕಟ್ಟದೆ ಓಡಾಡ್ತಾ ಇದ್ದ ಫೆರಾರಿ ಕಾರು ಈಗ ಸೀಸ್ ಆಗಿದೆ. ಬೆಂಗಳೂರಿನಲ್ಲಿ 7.5 ಕೋಟಿ ಮೌಲ್ಯದ ಕಾರನ್ನ ಸೀಸ್ ಮಾಡಲಾಗಿದೆ. ಟ್ಯಾಕ್ಸ್ ಕಟ್ಟಿರಲಿಲ್ಲ. ಟ್ಯಾಕ್ಸ್ ಕಟ್ಟದೇ ಫೆರಾರಿ ಕಾರು ಓಡಾಡ್ತಿತ್ತು. 7.5 ಕೋಟಿ ಮೌಲ್ಯದ ಕಾರಿದು. ಈ ಕಾರನ್ನ ಈಗ ಸೀಸ್ ಮಾಡಿದ್ದಾರೆ. ನಿನ್ನೆ ಲಾಲ್ಬಾಗ್ ಬಳಿ ಕಾರನ್ನ ವಶಕ್ಕೆ ಪಡೆದಿದ್ದಾರೆ RTO ಅಧಿಕಾರಿಗಳು. 1 ಕೋಟಿ 78 ಲಕ್ಷ ಟ್ಯಾಕ್ಸ್, ಈ ಟ್ಯಾಕ್ಸ್ ಅನ್ನ ಉಳಿಸ್ಕೊಂಡಿದ್ದಂತಹ ಕಾರ್ ಮಾಲೀಕ. ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ನ ಫೆರಾರಿ ಕಾರು. ಮಹಾರಾಷ್ಟ್ರದಲ್ಲಿ 20 ಲಕ್ಷ ತೆರಿಗೆ ಕಟ್ಟಿದ್ದಂತಹ ಮಾಲೀಕ 2023 ಸೆಪ್ಟೆಂಬರ್ನಿಂದ ಫೆರಾರಿ ಕಾರ್ ಓಡಾಡ್ತಾ ಇದೆ. RTOಗೆ ಟ್ರಾಫಿಕ್ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ರು. ಈ ಕುರಿತಾಗಿ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಫೆರಾರಿ ಕಾರು ಓಡಾಡ್ತಾ ಇರೋದು ಪತ್ತೆಯಾಗಿದೆ. ಜೊತೆಗೆ ಈಗ ಈ ಫೆರಾರಿ ಕಾರನ್ನ RTO ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಫೆರಾರಿ ಕಾರ್ ಮಾಲೀಕನಿಗೆ RTO ಈಗ ಡೆಡ್ಲೈನ್ ಅನ್ನ ಕೊಟ್ಟಿದೆ. ಟ್ಯಾಕ್ಸ್ ಕಟ್ಟೋದಿಕ್ಕೆ ಸಂಜೆಯವರೆಗೂ ಗಡುವು ಕೊಡಲಾಗಿದೆ. ಸಂಜೆಯ ಒಳಗೆ ಟ್ಯಾಕ್ಸ್ ಕಟ್ಟದೆ ಹೋದ್ರೆ ಆಕ್ಷನ್ ತೆಗೆದುಕೊಳ್ತೀವಿ ಅಂತ ಸೂಚಿಸಿದ್ದಾರೆ. 1,58,50,000 ತೆರಿಗೆ ಬಾಕಿ ಇದೆ. 1,58,50,000 ಈ ತೆರಿಗೆ ಕಟ್ಟಬೇಕು. ಆ ತೆರಿಗೆ ಕಟ್ಟೋವರೆಗೂ ಕೂಡ ಈ ಕಾರು, ಫೆರಾರಿ ಕಾರು RTO ವಶದಲ್ಲೇ ಇರುತ್ತೆ.
ಐಷಾರಾಮಿ ಕಾರ್ಗೆ ಕೋಟಿ ಕೋಟಿ ತೆರಿಗೆ ವಂಚನೆ ಮಾಡುವ ಮೂಲಕ ಇದೀಗ RTO ಅಧಿಕಾರಿಗಳು ಐಷಾರಾಮಿ ಕಾರನ್ನು ತಮ್ಮ ವಶಕ್ಕೆ ಪಡೆದಿರುವಂಥದ್ದು. ಸದ್ಯಕ್ಕೆ ಈ ಕಾರನ್ನ ನಾವು ನೋಡ್ತಾ ಇದ್ದೀವಿ. ಜಯನಗರದಲ್ಲಿರುವಂತಹ ಆನಂದ್ ರೆಡ್ಡಿ ಅನ್ನುವಂಥವರಿಗೆ ಸೇರಿರುವಂತಹ ಈ ಒಂದು ಕಾರು ಸುಮಾರು 2020ರಲ್ಲಿ ಪರ್ಚೇಸ್ ಮಾಡಿರುವಂತಹ ಈ ಒಂದು ಏನು ಫೆರಾರಿ ಕಾರ್ ಏನಿದೆ, ಇದು 2023ರಲ್ಲೂ ಕೂಡ ತೆರಿಗೆಯನ್ನು ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಅದರ ಆರೋಪದಡಿಯಲ್ಲಿ ನಿನ್ನೆ ಲಾಲ್ಬಾಗ್ ಪಕ್ಕದಲ್ಲಿ ಈ ಒಂದು ಫೆರಾರಿ ಕಾರನ್ನು ವಶಕ್ಕೆ ಕೂಡ ಪಡೆದಿರುವಂಥದ್ದು RTO ಅಧಿಕಾರಿಗಳು. ಜಯನಗರದ RTO ಅಧಿಕಾರಿಗಳು ಈ ಒಂದು ಏನು ಫೆರಾರಿ ಕಾರನ್ನು ತಮ್ಮ ವಶಕ್ಕೆ ಈಗ ಸದ್ಯಕ್ಕೆ ಪಡೆದಿರುವಂಥದ್ದು. ಸುಮಾರು 7.5 ಕೋಟಿ ಮೌಲ್ಯದ ಫೆರಾರಿ ಕಾರು ಸುಮಾರು 3 ವರ್ಷದಿಂದಲೂ ಕೂಡ ಇದರ ತೆರಿಗೆಯನ್ನು ಕಟ್ಟದೆ ವಂಚನೆ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರ ಮೂಲದ ಈ ಒಂದು ಕಾರು ಮಹಾರಾಷ್ಟ್ರದಲ್ಲಿ ರಿಜಿಸ್ಟ್ರೇಷನ್ ಮಾಡಲಾಗಿತ್ತು. ಅಲ್ಲಿ ಕೇವಲ 20 ಲಕ್ಷ ಮಾತ್ರ ಇದಕ್ಕೆ ಏನು ತೆರಿಗೆಯನ್ನು ಕಟ್ಟಲಾಗಿತ್ತು. ಅದಾದ ಬಳಿಕ ಇಲ್ಲಿ ಕಳೆದ 3 ವರ್ಷದಿಂದಲೂ ಕೂಡ ಇಲ್ಲಿ ಓಡಾಡಿಸಲಾಗ್ತಾ ಇತ್ತು. ರಾಜ್ಯಾದ್ಯಂತ ಈ ಒಂದು ಕಾರನ್ನ ಅನಧಿಕೃತವಾಗಿ ಆನಂದ್ ರೆಡ್ಡಿ ಅನ್ನೋರು ಈ ಒಂದು ಕಾರನ್ನ ಓಡಿಸ್ತಾ ಇದ್ರು. ಹಾಗಾಗಿ ಇದು RTO ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿತ್ತು. ಆ ನಿಟ್ಟಿನಲ್ಲಿ RTO ಅಧಿಕಾರಿಗಳು ನಿನ್ನೆ ಏನು ಲಾಲ್ಬಾಗ್ ಪಕ್ಕದಲ್ಲಿ ಈ ಒಂದು ಕಾರನ್ನ ವಶಕ್ಕೆ ಪಡೆದಿರುವಂಥದ್ದು. ಜೊತೆಗೆ ಇವತ್ತು ಕಾರ್ ಮಾಲೀಕರು ಏನಿದ್ದಾರೆ ಅವರ ಮನೆ ಮುಂದೆ ಇದನ್ನ ಒಂದು ಕಾರನ್ನು ಕೂಡ ತಮ್ಮ ವಶಕ್ಕೆ ಪಡೆದಿರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಇನೋಶ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.